ನಿಮ್ಮಂಥ ಹೀರೋಗಳೆಲ್ಲ ಮುಂದೆ ಇರುವಾಗ ನಾನು ಸ್ವಲ್ಪ ಕರೆಕ್ಟ್ ಬೇಕಲ್ಲ ಇಲ್ಲಿ.
ಎಲ್ಲರ್ಕಿಂತ ಸ್ಮಾರ್ಟ್ ನೀವೇ ಅದಿರಿ ಸರ್.
ದಿನಾಂಕ 18/8/2025ರಂದು ಸದನಕ್ಕೆ ನಿಗದಿತ ಸಮಯಕ್ಕೆ ಹಾಜರಾದ ಮಾನ್ಯ ಸದಸ್ಯರುಗಳು ಶ್ರೀಯುತರಾದ S Suresh Kumar, K Shadakshari, Puttaranga Shetty, Mahesh Tenginakai, Bheemanati Naik, Anil Chikmadu, GT Patel, SD Thammaiah, UB Banakar, Kaujalagi Mahantesh, Shanthanagowda DG, KY Nanjegowda, Sharath Kumar Bachegowda, Siddu Savadi, MT Krishnappa, Sharapuria Naik, E Annapurna, SN Narayanaswamy, Basavanagouda Daddal, Babasaheb Patel, Prabhu Chavan, V Sunil Kumar, GT Deve Gowda. ಈಗ ಆ ಬಿಲ್ಗಳು ಕಾನೂನು ಸಚಿವರು ಮುಖ್ಯಮಂತ್ರಿ ಪರವಾಗಿ
BPL ಒಂದು ಉತ್ತರ ಕೊಡಿಸ್ಬಿಡಿ.
ಯಾವುದು? ಇಲ್ಲ ಇಲ್ಲ ಇಲ್ಲ, ಬಿಲ್ ಅಲ್ಲ ಬೇಡ, ಆಯ್ತಾ?
ಅಲ್ಲ ಸರ್, ಬಿಲ್ ತಗೊಳ್ಳಿ, ಬಿಲ್ ತಗೊಳ್ಳೋದಕ್ಕೆ ವಿರೋಧ ನೀವು ಯಾವಾಗ ಚರ್ಚೆ ಮಾಡಿರೋದು, ಯಾವಾಗ ಆನ್ಸರ್ ಮಾಡಿಸ್ತೀರಿ?
ಆಯ್ತು ಮುಗಿ. ನಿನ್ನೆಲ್ಲ ನಿನ್ನೆ ಮಾತಾಡ್ಸಿ ಆಗ್ತದೆ.
ಸನ್ಮಾನ್ಯ ಅಧ್ಯಕ್ಷರೇ,
ನೀವೆಲ್ಲ ಚರ್ಚೆ ಮಾಡಿ ಸಂಜೆಗೂ ಬೇಗ ಹೋಗ್ತೀರಿ ಬಿಲ್.
2025ನೇ ಸಾಲಿನ karnataka ಸೌಹಾರ್ದ ಸಹಕಾರಿ ತಿದ್ದುಪಡಿ ವಿಧೇಯಕವನ್ನು ಪರ್ಯಾಲೋಚಿಸಬೇಕೆಂದು ತಮ್ಮನ್ನು ಕೋರುತ್ತೇನೆ.
ಗಣೇಶ್,
ಅಧ್ಯಕ್ಷರೇ, ಬಿಲ್ ಕಾಪಿಗಳು ಒಂದು ಬಂದಿಲ್ಲ. ಬಿಲ್ ಕಾಪಿಗಳು
ಈಗ 20 ಸಾಲಿನ karnataka ಸೌಹಾರ್ದ ಸಹಕಾರಿ ತಿದ್ದುಪಡಿ ವಿಧೇಯಕವನ್ನು ಪರ್ಯಾಲೋಚಿಸುತ್ತದೆ ಎಂಬ ವಿಷಯ ಸಭೆಯ ಮುಂದಿದೆ. ಪ್ರಸ್ತಾವದ ಪರವಾಗಿರೋ ಹೌದೆಂದು ಸೂಚಿಸಬೇಕು, ಪ್ರಸ್ತಾವದ ವಿರೋಧವಾಗಿರೋ ಇಲ್ಲ ಎಂದು ಸೂಚಿಸಬೇಕು.
ಹೌದು,
ಪ್ರಸ್ತಾವ ಹೌದನ್ನ ಪರವಾಗಿದೆ ಎಂದು ಭಾವಿಸುತ್ತೇನೆ. ಪ್ರಸ್ತಾವ ಹೌದನ್ನ ಪರವಾಗಿದೆ. ಪ್ರಸ್ತಾವಕ್ಕೆ ಅನುಮೋದನೆ ದೊರಕಿದೆ. ಚರ್ಚಿಸಿ, ವಿವರಣೆ ಮಂಡಿಸಿ.
ಇಲ್ಲ, ನಿನ್ನೆನೂ ಕಳಿಸಿದ್ದೇವೆ,
ಬಂದಿಲ್ಲ ಅಂದೆ.
ಎಜೆಂಡಾದಲ್ಲಿ ಕೊಟ್ಟಿರಬೇಕು. ಎಜೆಂಡಾ ನೋಡಿದ್ದೀರಾ? ಎಜೆಂಡಾದಲ್ಲಿ ನೋಡಿದ್ದೀರಾ?
ಏನ
ಅಲ್ಲ, ನಿನ್ನೆನೂ ಕೊಟ್ಟಿದ್ದಲ್ಲ, ನಿನ್ನೆ ಸರ್ಕ್ಯುಲೇಟ್ ಮಾಡಿದ್ವಿ.
ಅಜೆಂಡಾದಲ್ಲಿ ಐತೆ.
ಎಲ್ಲಿ ಕೊಡಿ? ಅಲ್ಲ, ಎಜೆಂಡಾದಲ್ಲಿ ಕೂಡ ಒಂದು ಕಾಪಿ ಹಾಕಿರ್ತಾರೆ.
ಸನ್ಮಾನ್ಯ ಅಧ್ಯಕ್ಷರೇ, karnataka ಸೌಹಾರ್ದ ಸಹಕಾರಿ ತಿದ್ದುಪಡಿ ವಿಧೇಯಕವನ್ನು ಇವತ್ತು ವಿಶೇಷವಾಗಿ ಸಹಕಾರಿ ಸೌಹಾರ್ದ ಸಹಕಾರಿ ಕ್ಷೇತ್ರವನ್ನು ಆರ್ಥಿಕವಾಗಿ ಶಿಸ್ತುಗೊಳಿಸಬೇಕು, ಸಾಮಾಜಿಕ ಹೊಣೆಗಾರಿಕೆ ಬಗ್ಗೆ ಅವ್ರಿಗೆ ವಿಶೇಷವಾಗಿರ್ತಕ್ಕಂಥ ಗಮನ ಇರಬೇಕು.
ಹಾಗೂ ತಮ್ಮ CEO ಹಾಗೂ ಡೈರೆಕ್ಟರ್ಗಳಿಗೆ ಹೊಣೆಗಾರಿಕೆ ಇರಬೇಕು. ಆಮೇಲೆ ಕುಟುಂಬ ಅಂದರೆ ಏನು ಅನ್ನೋದ್ರ ಬಗ್ಗೆ ಕೆಲವು ಮಾಹಿತಿಗಳನ್ನು ನೀಡಬೇಕು ಅನ್ನುವ ಈ ಹಲವು ಅಂಶಗಳನ್ನು ತರೋದ್ರ ಜೊತೆಗೆ ಆರ್ಥಿಕ ಶಿಸ್ತು ಹಾಗೂ ಯಾವುದೇ ಸಂದರ್ಭದಲ್ಲಿ ಡಿಪಾಸಿಟರ್ಗೆ, ಹಣ ಹೂಡಿಕೆದಾರರು ಏನಿದ್ದಾರೆ ಅವ್ರಿಗೆ ಸರ್ವ ರೀತಿಯ ರಕ್ಷಣೆ ಇರಬೇಕು. ಸಮಯಕ್ಕೆ ಸರಿಯಾಗಿ ಆ ಸೌಹಾರ್ದ ಸಹಕಾರದಲ್ಲಿ ಇರಿಸಿರ್ತಕ್ಕಂಥ ಹಣ ಲಭ್ಯಗೊಳಿಸಬೇಕು ಅನ್ನುವ ದೃಷ್ಟಿ ಹಾಗೂ ಇತ್ತೀಚೆಗೆ ನಮ್ಮ ದೃಷ್ಟಿಗೆ, ನಮ್ಮ ಗಮನಕ್ಕೆ ಬಂದಂಥ ಏನು ಕೆಲವಾರು ಲೋಪ, ಕೊರತೆ ಅಥವಾ ಹೈ ರಿಸ್ಕ್ ಮ್ಯಾನೇಜ್ಮೆಂಟ್ ಇವೆಲ್ಲಗಳನ್ನು ನೋಡ್ತಾ ಇದ್ದೀವಿ. ಹೈ ರಿಸ್ಕ್ ಮ್ಯಾನೇಜ್ಮೆಂಟ್ ಅಂದರೆ ಭಾಳ ಹೆಚ್ಚಿನ ಬೆಲೆಯೊಳಗೆ, ಧಾರಣೆಯೊಳಗೆ ಡಿಪಾಸಿಟ್ ಎಕ್ಸೆಪ್ಟ್ ಮಾಡೋದು, ಕೆಲವು ಸಂದರ್ಭದಲ್ಲಿ ಹೈ ಇಂಟ್ರೆಸ್ಟ್ ರೇಟ್ನೊಳಗೆ ಸಾಲ ಕೊಡೋದು. Of course risk has its profit, but risk if it is for institution that makes lot of disturbance. ಆ ಹಿನ್ನೆಲೆಯೊಳಗೆ ಈಗ ಉದಾಹರಣೆಗೆ ಈ ನಮ್ಮ Reserve Bank controlled financial institutions ಏನದಾವಲ್ರಿ, ಆ ಎಲ್ಲ ಇನ್ಸ್ಟಿಟ್ಯೂಷನ್ಸ್ಗೂ there is a statutory liquidity ratio. That is to see ಈ Reserve Bank controlled, Reserve Bank purview, not necessarily central bank, even the cooperative banks, even the private bank, which are under the Reserve Bank purview or the control, they are governed by Reserve Bank Act and which has this statutory liquidity ratio. The statutory liquidity ratio varies from 22 to 25, and there is a cash reserve again 3%. That's how in cooperative RBI controlled banks and joint sector banks, the SLR is 22 to 25% and cash reserves is 3%. ಆದರೆ ಇಲ್ಲಿ ಸೌಹಾರ್ದದಲ್ಲಿ if you accept 1 crore deposit right now at the present situation, present style of working of our Sauharda, I can lend the whole 1 crore.
1 ಕೋಟಿ ರೂಪಾಯಿ ಡಿಪಾಸಿಟ್ ತೊಗೊಂಡು 1 ಕೋಟಿ ರೂಪಾಯಿನೂ ನಾನು ಸಾಲಕ್ಕೆ ಕೊಟ್ಟು ಬಿಡ್ಬೋದು, ಸಾಲ ಕೊಡ್ಬೋದು. ಆದರೆ ರಿಸರ್ವ್ ಬ್ಯಾಂಕ್ ಕಂಟ್ರೋಲ್ಡ್ ಇನ್ಸ್ಟಿಟ್ಯೂಷನ್ಸ್ನಲ್ಲಿ ನಾನು 1 ಕೋಟಿ ರೂಪಾಯಿ ಡಿಪಾಸಿಟ್ ತೊಗೊಂಡ್ರೆ 70 ಲಕ್ಷ, 72 ಲಕ್ಷ ಇಲ್ಲಿವರೆಗೆ ಮಾತ್ರ ಸಾಲ ಕೊಡೋದಕ್ಕೆ ಬರ್ತದೆ. ಅದೆಲ್ಲ ಉದ್ದೇಶ ಅಂದರೆ depositor should be safe, depositor should get the service immediately, he must be able to withdraw his money any time he wants. ಅದ್ರ ಜೊತೆಗೇ ಒಂದು ಆರ್ಥಿಕ ಭದ್ರತೆ ಸಂಸ್ಥೆಗೆ ಇರಬೇಕು ಅನ್ನುವಂಥ ದೃಷ್ಟಿಯಿಂದ ಇವತ್ತು ನಾವು statutory liquidity ratio introduce ಮಾಡ್ತಾ ಇದ್ದೀವಿ. ಈ ಸ್ಟ್ಯಾಚ್ಯುಟರಿ ಲಿಕ್ವಿಡಿಟಿ ರೇಷಿಯೋದಲ್ಲಿ ನಾವು ಈ ಪ್ರಥಮ ಹಂತವಾಗಿ 20% of the money of the Sauharda will be deposited. It is at their choice, either Apex Bank or it is DCC Bank. ಎಲ್ಲಾದ್ರೂ ಅವರು ಡಿಪಾಸಿಟ್ ಮಾಡ್ಬೋದು. ಈ ಒಂದು ಸ್ಪೆಸಿಫಿಕ್ ಕ್ಲಾಸನ್ನು, ಕ್ಲಾಸ್ ಬಿ ಆಫ್ ಸೆಕ್ಷನ್ 18 ನಾವು ಈ ಸಂದರ್ಭದಲ್ಲಿ ಸ್ಟೇಟ್ ಸ್ಟ್ಯಾಚ್ಯುಟರಿ ಲಿಕ್ವಿಡಿಟಿ ರೇಷಿಯೋನ ಇಂಟ್ರೊಡ್ಯೂಸ್ ಮಾಡಿ ತಂದಿದ್ದೇವೆ. ಅದರ ಜೊತೆಗೆ ಸನ್ಮಾನ್ಯ ಅಧ್ಯಕ್ಷರೇ, ಈ assets and liabilities of directors and CEOs who are elected to the board, ಅವ್ರದ್ದು ನಿನ್ನೆ ನಾವು ಮಾತನಾಡಿದ್ವಿ. ಎಲ್ಲರಿಗೂ ಪ್ಯಾಕ್ಸ್ನವ್ರಿಗೇ ಮಾಡ್ತಾ ಇದ್ದೀವಿ. ಈ ಸಂಪೂರ್ಣ ಫಿನಾನ್ಷಿಯಲ್ ಇನ್ಸ್ಟಿಟ್ಯೂಷನ್, ಬಿಗ್ಗರ್ ಫಿನಾನ್ಷಿಯಲ್ ಇನ್ಸ್ಟಿಟ್ಯೂಷನ್ಗೆ ಮಾಡೋದು ಅತ್ಯವಶ್ಯ ಅಂಥೇಳಿ ಭಾವಿಸ್ತೀನಿ. ಇದು ಒಂದು ಹೊಣೆಗಾರಿಕೆ, ಒಂದು ಅವ್ರಿಗೆ ಭಾಳ ತ್ರಾಸಾಗುತ್ತೆ, ಹೆಬ್ಬಟ್ಟಿನವ್ರ ಥರ. ನಾವು CEOನ ಕಂಪಲ್ ಮಾಡ್ತೀವಿ. CEO should get the assets and liabilities before June 30th and send it to a person, send it to an authority which has the authority to receive those documents. ಅದಕ್ಕೆ ಅವರು ಹೆಬ್ಬಟ್ಟಿನವರಿದ್ರೂ ತೊಂದರೆ ಆಗಬಾರ್ದು, ಕೇವಲ ರೈತಾಪಿ ಕೆಲಸದಾಗಿದ್ದವನು ತೊಂದರೆ ಆಗಬಾರ್ದು, ಯಾರಿಗೂ ತೊಂದರೆ ಆಗಲ್ದಂಗೆ ಒಂದು ಸೂಕ್ತವಾಗಿರ್ತಕ್ಕಂಥ ವ್ಯವಸ್ಥೆಯನ್ನು ನಾವು ಮಾಡಬೇಕು ಅಂಥೇಳಿ ಚಿಂತನೆ ಮಾಡಿದ್ದೇವೆ. ಅದರ ಜೊತೆಗೆ ಇವತ್ತು family, for the purpose of this clause, family means, ಅಂದರೆ ಫ್ಯಾಮಿಲಿ ಯಾರು, His or her spouse, unmarried daughter and undivided son. ಆ ಡೆಫಿನೇಷನನ್ನು ಇಲ್ಲಿ ವಿವರವಾಗಿ ಕೊಟ್ಟಿದ್ದೇವೆ. ಅದರ ಜೊತೆಗೆ ನಾವು ಹಿಂದಿನ ಇದರೊಳಗೆ ಈ ಸೌಹಾರ್ದದ್ದು ಅಮೆಂಡ್ಮೆಂಟ್ ಮಾಡಿದಾಗ ಈ ಕೋಆಪರೇಟಿವ್ ಇಲೆಕ್ಷನ್ ಅಥಾರಿಟಿನ ನಾವು ತೆಗಿತೀವಿ, registrar will be empowered or the federation will be empowered for election ಅಂತೇಳಿ ಹೇಳಿದ್ವಿ. ಆದರೆ ತಮಗೂ ಗೊತ್ತಿದೆ, ಮಾನ್ಯ ರಾಜ್ಯಪಾಲರು ಸಹಿತ ಇದಕ್ಕೆ ತಮ್ಮದೇ ಆಗಿರ್ತಕ್ಕಂಥ ಸಲಹೆ ಸೂಚನೆಗಳನ್ನು ನಮಗೆ ನೀಡಿದರು. ಆ ಹಿನ್ನೆಲೆಯೊಳಗೆ ನಾವು cooperative election authority will be retained. In fact ನಾವು ಸಹಕಾರ ಕ್ಷೇತ್ರದೊಳಗೆ ಕೋಆಪರೇಟಿವ್ ಇಲೆಕ್ಷನ್ ವಿಂಗ್ ಅಂತಲೇ ಮಾಡಬೇಕು ಅಂತ ಇದ್ವಿ. ಅದರ ಬದಲು ಈಗೇನು ಎಕ್ಸಿಸ್ಟಿಂಗ್ ಇದೆ cooperative election authority, that will continue. ಆಮೇಲೆ ನಾವು ಕಳೆದ ಸಭೆಯೊಳಗೆ ಆ್ಯನ್ಯುವಲ್ ಜನರಲ್ ಬಾಡಿಗೆ ಆಮೇಲೆ ಬಿಸ್ನೆಸ್ ಮಿನಿಮಮ್ ಬಿಸ್ನೆಸ್ ಮಾಡೋದನ್ನು ಕೈ ಬಿಟ್ಟಿದ್ವಿ. ಆದರೆ ನಾನು ನಿನ್ನೆ ಹೇಳಿದೆ, ನಾನು 97th constitutional amendment, doctor ನಿನ್ನೆ ಕೇಳಿಸಿಕೊಂಡಿದ್ದಿಲ್ಲ ನೀವು, ಅಶ್ವಥ್ ನಾರಾಯಣರ ನಿನ್ನೆ ಕೇಳಿಸಿಕೊಂಡಿದ್ದಿಲ್ಲ ನೀವು, ಯಾಕಂದರೆ ಎಲ್ಲರೂ ಅವಸರದಲ್ಲೇ ಇದ್ವಿ ಹೋಗಬೇಕು ಅಂತೇಳಿ. 97th constitutional amendment gives the fundamental right for any citizen of the country to form a cooperative society. Of course, he is to follow rules and regulations. ಮಾನ್ಯ ಶರದ್ ಪವಾರ್ ಅವರು ಈ ಒಂದು ಕಾನ್ಸ್ಟಿಟ್ಯೂಷನ್ ಅಮೆಂಡ್ಮೆಂಟ್ ತೊಗೊಂಡು ಬಂದು ಪಾರ್ಲಿಮೆಂಟನ್ನು ಒಪ್ಪಿಸಿ ಎಲ್ಲ ಒಂದು ದೊಡ್ಡ ಎಕ್ಸಸೈಸ್ ಮಾಡಿ ಅದರಲ್ಲಿ ಯಶಸ್ವಿ ಆದರು. ಅವ್ರನ್ನ ನಾನು ನೆನಪು ಮಾಡ್ಕೋತೀನಿ. ನಿನ್ನೆ ನಾನು ನೆನಪು ಮಾಡ್ಕೋಬೇಕಾಗಿದ್ದು ಅಂತಂದರೆ ಡಾಕ್ಟರ್ ಸಿಸೋಡೆ ಅವ್ರನ್ನೂ ಸಹಿತ ನೆನಪು ಮಾಡ್ಕೋಬೇಕಾಗಿತ್ತು. He was the one who was also instrumental. Shivajirao Patil ಅಂಥೇಳಿ ಮಹಾರಾಷ್ಟ್ರದವರು, ಅವರು ನಾನು ನೆನಪು ಮಾಡ್ಕೋತೀನಿ. ಕಾರಣ ಇಷ್ಟೇ, ನಾನು ಆ ಸಮಿತಿ ಸದಸ್ಯ ಆದಾಗ we had so much of dreams. ಆ ಡ್ರೀಮ್ಸನ್ನು ಹೇಗೆ ನಾವು ಇಂಪ್ಲಿಮೆಂಟ್ ಮಾಡ್ಬೋದು, ರಿಯಲೈಸ್ ಮಾಡ್ಬೋದು ಅಂಥೇಳಿ ಇವೆಲ್ಲ ಮಿನಿಮಮ್ ಎರಡು, ಮೂರರಲ್ಲಿ ಎರಡು ಜನರಲ್ ಬಾಡಿ ಅಟೆಂಡ್ ಆಗಬೇಕು. ಯಾವುದೇ ಸದಸ್ಯ ಇದ್ದು ಬರೀ ವೋಟ್ ಹಾಕೋದಕ್ಕಲ್ಲ, not to give strength to those who are in the management. ಆದರೆ ಅವನು ಅದರಲ್ಲಿ ವ್ಯವಹಾರ ಮಾಡೋದ್ರೊಳಗೆ ಸೊಸೈಟಿ ಜೊತೆಗೆ ಬ್ಯಾಂಕ್ ಜೊತೆಗೆ ವ್ಯವಹಾರ ಮಾಡೋದಕ್ಕೆ ವಿಶೇಷವಾದ ಆಸಕ್ತಿಯನ್ನು ತೋರಿಸ್ಬೇಕು. ಅವನು ತನ್ನ ಡಿಪಾಸಿಟ್ಗಳನ್ನು ಇಡಬೇಕು, ತಾನು ಸಾಲ ತಗೋಬೇಕು, ಅನ್ನುವಂಥ ಎಲ್ಲ ರೀತಿಯ ತಿಳುವಳಿಕೆ ಕೊಡ್ತಕ್ಕಂಥ, ಕಂಪೆಲ್ ಮಾಡ್ತಕ್ಕಂಥ ನಿಯಮಗಳನ್ನು ಮಾಡಿದ್ವಿ. ಅದು ಸುಪ್ರೀಂ ಕೋರ್ಟ್ಗೆ ಹೋಗಿದೆ, ಹೈಕೋರ್ಟ್ಗೆ ಹೋಗಿದೆ, ಕೆಲವಾರು ಕಾನೂನಿನ ಜಿಜ್ಞಾಸೆಯೊಳಗಿದೆ. ಅದನ್ನು ಮತ್ತೊಂದು ಸಂದರ್ಭದಲ್ಲಿ ಮಾತಾಡ್ತೀನಿ. ಆ ಒಂದು ತಿದ್ದುಪಡಿಯ ಹಿನ್ನೆಲೆಯೊಳಗೆ ಇವೆಲ್ಲ ಕೋಆಪ್ಟಿವ್ಸ್ ಅಂದರೆ ಹೆಂಗೆ ಕೆಲಸ ಮಾಡಬೇಕು ಅಂತೇಳಿ ಎಲ್ಲ ಬಂದಿದ್ದು. ಇವು ಎರಡನ್ನ ನಾವು ತೆಗೆದಿದ್ವಿ, ಹಲವಾರು ಕಾರಣದಿಂದ ತೆಗೆದಿದ್ವಿ. ಆದರೆ ರಾಜ್ಯಪಾಲರು ಸಹಿತ ಇವುಗಳ ಅಗತ್ಯತೆಯನ್ನು ಹಾಗೂ ಆ ಕಾನ್ಸ್ಟಿಟ್ಯೂಷನಲ್ ಅಮೆಂಡ್ಮೆಂಟಲ್ಲಿ ಬಂದಿರತಕ್ಕಂಥ ಸ್ಪಿರಿಟನ್ನು ಡೈಲ್ಯೂಟ್ ಮಾಡಬೇಡ್ರಿ ಅಂಥೇಳಿ ಅನ್ನುವಂಥ ಅವರ ಒಂದು ಅನಿಸಿಕೆ ಏನಿತ್ತು ಅದಕ್ಕೆ ನಾವು ಸ್ಪಂದಿಸಿದ್ವಿ ಅನ್ನೋದನ್ನು ಈ ಸಂದರ್ಭದೊಳಗೆ ಹೇಳಿ, ಇವುಗಳನ್ನು ಈ ತಿದ್ದುಪಡಿಗಳನ್ನು ನಾವು ಈಗ ತಂದಿದ್ದೇವೆ. ಇದನ್ನು ದಯಮಾಡಿ ತಾವು ಒಪ್ಪಿಕೊಡ್ಬೇಕು. ಸೌಹಾರ್ದ ಸಹಕಾರಿ ಸಂಘದ ಆರೋಗ್ಯವನ್ನು ಕಾಪಾಡೋದ್ರ ಸಲುವಾಗಿ ಹಾಗೂ ಆರ್ಥಿಕ ಶಿಸ್ತನ್ನು ಮೂಡಿಸೋದ್ರ ಸಲುವಾಗಿ, ಜವಾಬ್ದಾರಿಗಳನ್ನು ಹೊಣೆಗಾರಿಕೆಯನ್ನು ಹೊತ್ತುಕೊಳ್ಳೋದ್ರ ಸಲುವಾಗಿ ಈ ಕಾನೂನು, ಈ ತಿದ್ದುಪಡಿಯನ್ನು ತಂದಿದ್ದೇವೆ. ದಯಮಾಡಿ ಎಲ್ಲರೂ ಒಪ್ಪಬೇಕು ಅಂತೇಳಿ ನಾನು ನಿಮ್ಮಲ್ಲಿ ವಿನಂತಿ ಮಾಡ್ತೀನಿ.
ಮಾನ್ಯ ಸಭಾಧ್ಯಕ್ಷ, ಮಾನ್ಯ ಸಭಾಧ್ಯಕ್ಷರೇ, ಮಾನ್ಯ ಕಾನೂನು ಸಚಿವರು karnataka ಸೌಹಾರ್ದ ಸಹಕಾರಿ ತಿದ್ದುಪಡಿ ವಿಧೇಯಕವನ್ನು ಮಂಡನೆ ಮಾಡಿ ಡೀಟೈಲ್ ಮಾಹಿತಿಯನ್ನು ಒದಗಿಸಿದ್ದಾರೆ. ಒಂದು ಅವರಲ್ಲಿ ತಮ್ಮ ಮೂಲಕ ವಂಚನೆಯ ವರದಿಯಲ್ಲಿರುವ ಅಕ್ರಮ ಅಥವಾ ವಂಚನೆ ಅಥವಾ ದುರ್ವಿನಿಯೋಗದಲ್ಲಿ ತೊಡಗಿರುವ ವ್ಯಕ್ತಿಗಳ ವಿರುದ್ಧ ಕ್ರಿಮಿನಲ್ ಪ್ರಕರಣವನ್ನು ದಾಖಲಿಸುವುದು ಅಂತ ತಿದ್ದುಪಡಿನಲ್ಲಿ ತಂದಿದ್ದಾರೆ. ತಮ್ಮ ಮೂಲಕ ಮಾನ್ಯ ಸಚಿವರಲ್ಲಿ ಈ ಹಿಂದಿನ ಕಾಯ್ದೆಯಲ್ಲಿ ಅಕ್ರಮ ಮಾಡಿರೋರ ವಿರುದ್ಧವಾಗಿ ಪ್ರಕರಣಗಳನ್ನು ದಾಖಲು ಮಾಡ್ತಕ್ಕಂಥ ವಿಚಾರ ಇರಲಿಲ್ವಾ ಅನ್ನೋದು ನನ್ನ ಪ್ರಶ್ನೆ. ಈ ಒಂದು ಸೌಹಾರ್ದ ವ್ಯವಸ್ಥೆಯನ್ನು ಸದೃಢಗೊಳಿಸತಕ್ಕಂಥ ನಿಟ್ಟಿನಲ್ಲಿ ಈ ಕಾಯ್ದೆ ತಂದಿರೋದ್ರ ಬಗ್ಗೆ ಸ್ವಾಗತ ಮಾಡ್ತೇನೆ. ಆದರೆ ಈ ಹಿಂದೆ ಕೋಟ್ಯಾನುಕೋಟಿ ಹಣವನ್ನು ಈ ಒಂದು ಸೌಹಾರ್ದ ಸಹಕಾರ ಸಂಘಗಳಲ್ಲಿ ಅಕ್ರಮ ಮಾಡಿರೋರ ಬಗ್ಗೆ ಕ್ರಿಮಿನಲ್ ದಾಖಲೆಗಳು ದಾಖಲಾಗಿಲ್ವಾ, ಏಕೆಂದರೆ ಹಿಂದಿನ ಕಾಯ್ದೆನಲ್ಲಿ ಅದು ಇನ್ಕ್ಲೂಡ್ ಆಗಿರಲಿಲ್ವಾ ಅನ್ನೋದು ನನ್ನ ಒಂದು ಪ್ರಶ್ನೆ. ಈ ತಮ್ಮಲ್ಲಿ ವಿನಂತಿಸ್ತೇನೆ ಮಾನ್ಯ ಸಭೆ.
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಮಂತ್ರಿಗಳು ವಿವರವಾಗಿ karnataka ಸೌಹಾರ್ದ ಸಹಕಾರಿ ತಿದ್ದುಪಡಿ ವಿಧೇಯಕದ ಬಗ್ಗೆ ಹೇಳಿದರು. ಇದರಲ್ಲಿ ನಾಲ್ಕೈದು ವಿಷಯಗಳನ್ನು ಸರ್ಕಾರದ ಮುಂದೆ ಇಡಕ್ಕೆ ಇಚ್ಛೆಪಡ್ತೇನೆ. ಸ್ಟ್ಯಾಟ್ಯುಟರಿ ಲಿಕ್ವಿಡಿಟಿ ರೇಷಿಯೋ ಬಗ್ಗೆ ಏನು ತಾವು ಹೇಳಿದ್ರಿ ಸರ್, ಇದರಲ್ಲಿ ವರ್ಡಿಂಗ್ ಏನು ಬಂದಿತ್ತಂದ್ರೆ ತಮ್ಮದು ರಾಜ್ಯ ಶಾಸನಬದ್ಧ ಮೀಸಲು ದ್ರವ್ಯ ಅಂತ ಹೇಳಿ ಮೆನ್ಷನ್ ಮಾಡಿರಿ. ಇದೇನಾಕೈತಿ, ಇದು ಸರ್ಕಾರದ ಆಸ್ತಿ ಅಂತೆ ಪರಿಗಣನೆ ಆಕೈತೆ. ಅವಾಗ ಅದನ್ನ ಶಾಸನಬದ್ಧ ದ್ರವ್ಯಾಸ್ತಿ ಅಂತೇಳಿ ತಾವು ಅದನ್ನ ಮೆನ್ಷನ್ ಮಾಡಿದ್ರೆ ಅವಾಗ ಅದು ಅಮೌಂಟ್ ಏನಿರ್ತೈತಲ್ಲ ಅದು ಕನ್ಸರ್ನ್ ಸೌಹಾರ್ದದ ಉಳಿತೈತಿ. ಅದಕ್ಕೆ ಅದನ್ನ ಒಂದು ಸ್ವಲ್ಪ ಚೇಂಜ್ ಮಾಡ್ಬೇಕು ಅಂತ ಹೇಳಿ ವಿನಂತಿ ಮಾಡ್ತೇವೆ.
ಆಮೇಲೆ
Ratio, liquidity ratio ಅದ.
ಓಕೆ ನೋಡ್, ಅದು ಕನ್ನಡದಾಗ ಅದೇನಾರ ಚೇಂಜ್ ಮಾಡುವಂಗಿದ್ರೆ ಅದನ್ನೊಂದು ಸ್ವಲ್ಪ ನೋಡ್ಬಿಡ್ರಿ. ಆಮೇಲೆ ಈ ಠೇವಣಿ ಐತಲ್ಲ, ಇದನ್ನ ಪತ್ತೇತರ ಚಟುವಟಿಕೆಗೆ ಬಳಸುವಂಗಿಲ್ಲ ಅಂತ ಹೇಳಿ ನೀವು ಮೆನ್ಷನ್ ಮಾಡಿರಿ. That is good. ಯಾಕಂದ್ರೆ ಸಹಕಾರ ಆ ಸಂಸ್ಥೆಗಳ ಅದನ್ನ ಠೇವಣಿಗೆ ಅದಕ್ಕೆ ಯೂಸ್ ಮಾಡಲಿ ಅಂತೇಳಿ. ಆದ್ರೆ ಕೆಲವು ಸಹಕಾರ ಇವು ಪತ್ತಿನ ಜೊತೆ ವಿವಿಧೋದ್ದೇಶನೂ ಇಟ್ಕೊಂಡಿರ್ತಾವೆ ಸೌಹಾರ್ದಗಳು. ಆ ವಿವಿಧೋದ್ದೇಶ ಇದ್ದಾಗ ಈ ಕ್ಲಾಸ್ ಸ್ವಲ್ಪ ಅದಕ್ಕೆ ತೊಂದರೆ ಆಗುತ್ತೆ. ಯಾಕಂದ್ರೆ ವಿವಿಧೋದ್ದೇಶ ಇದ್ದಾಗ ಅದ ಠೇವಣಿದ ಅಮೌಂಟ್ ಯೂಸ್ ಮಾಡಕ್ಕೆ ಅವ್ರಿಗೆ ಆ ರೀತಿ ವಿವಿಧೋದ್ದೇಶ ಇದ್ದವ್ರಿಗೆ ಒಂದು ರಿಲ್ಯಾಕ್ಸೇಷನ್ ಅಂತ ಕೊಡಕ್ಕೆ ಸಾಧ್ಯ ಆದ್ರೆ ಅದನ್ನ ತಾವು ಕನ್ಸಿಡರ್ ಮಾಡ್ರಿ ಅಂತ ಹೇಳಿ ಹೇಳ್ತೇನೆ. ಅದ್ರ ಜೊತೆ ಈಗ ರಿಸರ್ವೇಷನ್ ಬಗ್ಗೆ ಈಗ ಆಲ್ರೆಡಿ ಪ್ರಾಥಮಿಕ ಸಹಕಾರಿಗಳಲ್ಲಿ ಮೀಸಲಾತಿ ಐತಿ, ಆದ್ರೆ ನೀವು ಮಾಧ್ಯಮಿಕ, ಫೆಡ್ರಲ್ಲು ಮತ್ತು ಅಪೆಕ್ಸ್ ಇಲ್ಲೂ ಕೂಡ ಮೀಸಲಾತಿ ತೆಗೆದುಕೊಂಡು ಬರ್ಬೇಕಂತ ಮಾಡಿರಿ. ಆದ್ರೆ ಇಲ್ಲೇನಿರ್ತೈತಿ, ಇದು ಅಪೆಕ್ಸಿಗಾಗಲಿ ಮಾಧ್ಯಮಿಕಗಾಗಲಿ ಇಲ್ಲಿ ಬರುವಂತಾರು ವ್ಯಕ್ತಿಗಳು ಬರುವುದಿಲ್ಲ, ಸಂಸ್ಥೆಗಳನ್ನ ರಿಪ್ರೆಸೆಂಟೇಷನ್ ಮಾಡಿ ಬರ್ತಿರ್ತಾರೆ. ಹಂಗಾಗಿ ಈ ಸಂಸ್ಥೆಗಳಿಗೆ ರಿಸರ್ವೇಷನ್ ಮಾಡಕ್ಕೆ ಆಗುದಿಲ್ಲ. ಹಂಗಾಗಿ ಇದನ್ನ ಐತಲ್ಲ ಮಾಧ್ಯಮಿಕ, ಫೆಡ್ರಲ್ಲು ಮತ್ತು ಅಪೆಕ್ಸ್ ಇವಕ್ಕ ಮೀಸಲಾತಿಯನ್ನ ತಾವು ತೆಗೀರಿ, ಅದನ್ನ ಜನರಲ್ ಹೆಂಗೈತಿ ಹೆಂಗೈತಿ ಅದೇ ರೀತಿ ಕನ್ಸಿಡರ್ ಮಾಡ್ರಿ ಅಂತ ಹೇಳಿ ವಿನಂತಿ. ಅದೇ ರೀತಿ 3 ವರ್ಷಕ್ಕೊಮ್ಮೆ ಸಹಕಾರ ಲೆಕ್ಕ ಪರಿಶೋಧನಾ ನಿರ್ದೇಶಕರಿಂದ ಲೆಕ್ಕ ಪರಿಶೋಧನೆ ಮಾಡಿಸ್ಬೇಕು ಅಂತ ಹೇಳಿ ಕಡ್ಡಾಯ ಮಾಡಿರಿ. ಇದೇನಾದರೂ ಕಂಪ್ಲೇಂಟ್ ಇದ್ದಾಗ ನೀವು ಅವ್ರ ಕಡೆಯಿಂದ ಕಂಪ್ಲೇಂಟ್ ಇದನ್ನ ವೆರಿಫಿಕೇಶನ್ ಮಾಡಿಸೇ ಮಾಡಿಸಿರ್ತೀರಿ. ಈಗ ಪ್ರತಿ 3 ವರ್ಷಕ್ಕಂತಂದ್ರೆ ನಿಮ್ಗೆ ಗೊತ್ತೈತಿ, ಕೋಆಪರೇಟಿವ್ ಆಡಿಟು ಅಥವಾ ಇವ್ರ ಆಡಿಟ್ ಅವ್ರು ಬಂದಾಗ ಇವ್ರಿಗೇನು ಮಾಡ್ತಾರೆ, ಅಲ್ಲಿ ರೊಕ್ಕ ಕೊಟ್ಟು ಕಳಿಸ್ತಾರೆ ಅವ್ರಿಗೆ. ಸುಮ್ಮ ಅಡಿಷ್ನಲ್ ಕರಪ್ಷನ್ನಿಗೆ ಇದೊಂದು ಅವಕಾಶ ಆಗ್ತೈತಿ. ಕಂಪ್ಲೇಂಟ್ ಇದ್ದಾಗ ಅವಾಗ ಅಡಿಷ್ನಲ್ ಹೆಂಗಿದ್ರು ನೀವು ಇದನ್ನ ಚೆಕ್ ಮಾಡ್ಸಕ್ಕೆ ಬಂದ ಬರ್ತೈತಿ. ಇದನ್ನು ಒಂದು ಕೂಡ ಕನ್ಸಿಡರ್ ಮಾಡ್ರಿ ಅಂತ ಹೇಳ್ತೇನೆ. ತಾವು ಆಲ್ರೆಡಿ ಮೆನ್ಷನ್ ಮಾಡಿದ್ರಿ ಈಗ ಆಸ್ತಿ ಡಿಕ್ಲೇರ್ ಮಾಡೋದ್ರ ಬಗ್ಗೆ ಸರ್ಕಾರದ ತಮ್ಮದು ಒಪಿನಿಯನ್ ಏನೈತೆ ಅಂತೇಳಿ. ಅದನ್ನು ಇನ್ನೊಮ್ಮೆ ರಿಕ್ವೆಸ್ಟ್ ನಮ್ದು ವಿನಂತಿ ಅಂದ್ರೆ, ಇದೇನು ನೀವು ಡಿಕ್ಲೇರ್ ಮಾಡಿದ್ದನ್ನ ಯಾರು ವೆರಿಫೈ ಮಾಡೋದಿಲ್ಲ, ಏನಿಲ್ಲ, unless until there is a enquiry. ಇದೊಂದು ಅನ್ನೆಸರಿ ಪ್ರೊಸೀಜರು, ಅನ್ನೆಸರಿ ಕಾಸ್ಟ್ ಮಂದಿಗೆ. ಹಾಗಾಗಿ ಅದನ್ನು ಕೂಡ ಡ್ರಾಪ್ ಮಾಡ್ರಿ ಅಂತ ಹೇಳಿ ಒಂದು ವಿನಂತಿ.
ಮಾನ್ಯ ಸಭಾಧ್ಯಕ್ಷರೇ, ಈ ಪ್ರಸ್ತಾವಿಕ ತಿದ್ದುಪಡಿ ಸೌಹಾರ್ದ ಸಹಕಾರಿಗಳು ತಮ್ಮ ಒಟ್ಟು ಠೇವಣಿ 20% ಅನ್ನು ತೆಗೆದಿಡಬೇಕು ಅನ್ನುವುದು ಉತ್ತಮ ಅಂಶ. ಆದರೆ ಈ ಠೇವಣಿಯನ್ನು DCC ಮತ್ತು ಅಪೆಕ್ಸ್ ಬ್ಯಾಂಕ್ಗಳಲ್ಲಿ ಮಾತ್ರ ಮಾಡಬೇಕೆನ್ನುವುದು ಸೂಕ್ತವಲ್ಲ. ಇದನ್ನು ಯಾವುದೇ ಬ್ಯಾಂಕುಗಳು ಅಥವಾ ಸರ್ಕಾರಿ ಬಾಂಡುಗಳು ಮಾಡುವುದು ಸೂಕ್ತ. ಇಲ್ಲದಿದ್ದರೆ ಇದು ಕೇಂದ್ರ ಸರ್ಕಾರದ ಕಾಯ್ದೆಯಾದ ಕಾಂಪಿಟಿಷನ್ ಆ್ಯಕ್ಟ್ 2002ಗೆ ಉಲ್ಲಂಘಿಸುತ್ತದೆ ಎಂದು ಈ ನ್ಯಾಯಾಲಯದ ಮೆಟ್ಟಿಲೇರಲು ಇದು ಕೂಡ ಅವಕಾಶ ಕೊಡಲಾಗ್ತದೆ ಇದು. ಹಾಗೆ ಈ ಒಂದು ಸರ್ಕಾರವಾಗಿ ಕೇವಲ 5 ಬಾಂಡುಗಳು ಹೂಡಿಕೆ ಮಾಡಿ ಮತ್ತು 5 ಬ್ಯಾಂಕ್ಗಳಲ್ಲಿ ಹೂಡಿಕೆ ಮಾಡುವುದು ಹೇಳುವುದು ನ್ಯಾಯಸಮ್ಮತಲ್ಲ ಅಂತ ನಾನು ಇಲ್ಲಿ ತಿಳಿಪಡಿಸ್ತಾ ಇದ್ದೇನೆ. ಅದರಂತೆ ಸೌಹಾರ್ದ ಸಹಕಾರ ಸಂಘಗಳ ನಿರ್ದೇಶಕರು ತಮ್ಮ ಆಸ್ತಿ ಘೋಷಣೆ ಮಾಡಬೇಕು ಎನ್ನುವುದು ಮೇಲ್ನೋಟಕ್ಕೆ ಸೂಕ್ತ ಎನಿಸಿದರೂ ಸಹ ಇದು ಬೇನಾಮಿ ನಿರ್ದೇಶಕರನ್ನು ಹುಟ್ಟು ಹಾಕಲು ಕಾರಣವಾಗ್ತದೆ ಮತ್ತು ಇದರಿಂದಾಗಿ ಆಸ್ತಿಗಳೇ ಹೊಂದಿಲ್ಲದ ಬೇನಾಮಿ ವ್ಯಕ್ತಿಗಳು ನಿರ್ದೇಶಕರನ್ನಾಗಿ ಮಾಡಿ ಮುಖ್ಯ ವ್ಯಕ್ತಿಗಳು ತೆರೆ ಹಿಂದೆ ಇದ್ದಲ್ಲಿ Karnataka Protection of Interest of Depositor Act ಉಪಯೋಗ ಇಲ್ಲದಂತಾಗ್ತದೆ. ಈ ಬಗ್ಗೆ ಸರ್ಕಾರ ಗಂಭೀರವಾಗಿ ಆಲೋಚಿಸಬೇಕೆಂದು ಕಳಕಳಿಯಿಂದ ತಾವು ಕೇಳ್ಕೋತಾ ಇದ್ದೇನೆ ನಾನು.
ಯಶ್ಪಾಲ್.
ಮಾನ್ಯ ಸಭಾಧ್ಯಕ್ಷರೇ, ಸನ್ಮಾನ್ಯ ಕಾನೂನು ಸಚಿವರು ಈಗಾಗಲೇ karnataka ಸೌಹಾರ್ದ ಸಹಕಾರಿ ತಿದ್ದುಪಡಿ ವಿಧೇಯಕವನ್ನು ಮಂಡಿಸಿದ್ದಾರೆ. ಎರಡು ಮೂರು ವಿಚಾರವನ್ನು ಅವರ ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ. ಸನ್ಮಾನ್ಯ ಕಾನೂನು ಸಚಿವರು ಅರ್ಬನ್ ಬ್ಯಾಂಕ್ ಫೆಡರೇಷನ್ನ ಅಧ್ಯಕ್ಷರು ಕೂಡ ಹೌದು. ಈಗಾಗಲೇ ಅವರು ಒಂದು ಫೈನಾನ್ಷಿಯಲ್ ಡಿಸಿಪ್ಲಿನ್ ಅನ್ನು ಈ ಒಂದು ಸೌಹಾರ್ದ ವ್ಯಾಪ್ತಿಗೆ ತರಬೇಕಂತ ಹೇಳಿದ್ದಕ್ಕೆ ನಮ್ದು ಸ್ವಾಗತ. ಯಾಕೆಂದ್ರೆ ಯಾವುದೇ ಒಂದು ಸಂಸ್ಥೆ ಅದಕ್ಕೊಂದು ಹಣಕಾಸಿನ ಶಿಸ್ತಿದ್ರೆ ಮಾತ್ರ ಜನರ ವಿಶ್ವಾಸ. ಯಾಕೆಂದ್ರೆ ಕೋಆಪರೇಟಿವ್ ಮೂವ್ಮೆಂಟ್ ಅಂತ ಹೇಳಿದ್ರೆ ಅದು ಜನರಿಗಾಗಿ ಆದ ಒಂದು ಮೂವ್ಮೆಂಟ್. ಬಹುಶಃ ಈಗ SLR ನ ಬಗ್ಗೆ ಮಾನ್ಯ ಸಚಿವರು ಪ್ರಸ್ತಾವ ಮಾಡಿದರು. ಖಂಡಿತವಾಗಿಯೂ ಆ 20% SLR ಇಟ್ಟರೆ ಅದರ ಇನ್ನಷ್ಟು ಅದಕ್ಕೆ ಒಂದು ಗೌರವ ಕೂಡ ಜಾಸ್ತಿ ಬರ್ತದೆ ಸರ್. ಆದರೆ ಅದರಲ್ಲೊಂದು ನನ್ನ ವಿನಂತಿ ಏನಂತ ಹೇಳಿದ್ರೆ, ಕೋಆಪರೇಟಿವ್ ಸೌಹಾರ್ದದವರು ಡೆಪಾಸಿಟ್ ತಗೊಳ್ಳುವಾಗ ಅವ್ರಿಗೊಂದು ರೇಟ್ 8 to 10% ತನಕ ಡೆಪಾಸಿಟ್ ಕೊಡ್ತಾರೆ. ಆದರೆ SLR ಅನ್ನು ಅವರು ಯಾವ ಎರಡು ಬ್ಯಾಂಕ್ ಅನ್ನು ಅವರೀಗ ತಿಳಿಸಿದ್ದಾರೆ, ಅಲ್ಲಿ ಬಹಳಷ್ಟು ವ್ಯತ್ಯಾಸದಲ್ಲಿ ಡೆಪಾಸಿಟ್ನ ಮೇಲೆ ಅವರು ಇಂಟ್ರೆಸ್ಟ್ ಕೊಟ್ಟರೆ ಬಹಳ ಸಂಸ್ಥೆಗೆ ದೊಡ್ಡ ಲಾಸ್ ಬರ್ತದೆ. ಅದರಿಂದಾಗಿ ಮಾನ್ಯ ಸಚಿವರು ಈಗಾಗಲೇ ನ್ಯಾಷನಲೈಸ್ ಬ್ಯಾಂಕ್ RBI ವ್ಯಾಪ್ತಿ ಬರುವಂತ ನ್ಯಾಷನಲೈಸ್ ಬ್ಯಾಂಕಿಗೆ ಕೂಡ ಅವಕಾಶವನ್ನು ಕಲ್ಪಿಸಬೇಕು. ಮತ್ತೆ RBI ಮಾನ್ಯತೆ ಪಡೆದ ಅರ್ಬನ್ ಬ್ಯಾಂಕ್, ಯಾಕಂದ್ರೆ ಅವರೊಬ್ಬರು ಅರ್ಬನ್ ಬ್ಯಾಂಕ್ ಫೆಡರೇಷನ್ ಅಧ್ಯಕ್ಷರು ಕೂಡ ಆಗಿರ್ಬೋದ್ರಿಂದ ಅರ್ಬನ್ ಬ್ಯಾಂಕಿಗೆ ಕೂಡ ಅದರಲ್ಲಿ ಅವಕಾಶ ಕೊಡಬೇಕು. ಇಲ್ಲದಿದ್ರೆ ಏನಾಗ್ತದೆ ಅಂತ ಹೇಳಿದ್ರೆ ರೇಟ್ ಆಫ್ ಇಂಟ್ರೆಸ್ಟ್ ಅಲ್ಲಿ ಕಾಂಪಿಟೇಷನ್ ಬರದಿದ್ರೆ ಸೌಹಾರ್ದಗಳು ನಷ್ಟಕ್ಕೆ ಹೋಗ್ತದೆ. ಯಾಕಂದ್ರೆ 8-9% ಅವರು ಬಡ್ಡಿ ಕೊಡ್ತಾರೆ. ನಾಳೆ ಅಪೆಕ್ಸ್ ಬ್ಯಾಂಕಿನವರು 5-6%ಗೆ ಸ್ಟಿಕ್ ಆನ್ ಮಾಡಿದ್ರೆ ಆ ವ್ಯತ್ಯಾಸದಲ್ಲಿ ಬಹಳಷ್ಟು ನಷ್ಟಗಳಾಗ್ತದೆ. ಯಾಕಂದ್ರೆ ಆ 20% ಡೆಪಾಸಿಟ್ ಅಮೌಂಟ್ ಅನ್ನು ಅವರಿಗೆ ಇನ್ವೆಸ್ಟ್ ಮಾಡ್ಲಿಕ್ಕೆ ಆಗುದಿಲ್ಲ, ಲೋನ್ ಕೊಡ್ಲಿಕ್ಕೆ ಆಗುದಿಲ್ಲ, ಅವರಿಗೆ ಇನ್ಕಮ್ ಬರುದಿಲ್ಲ.
ಅದರಿಂದಾಗಿ ಅವರು ಆ ರೀತಿ ಮಾಡಿದರೆ ರೇಟ್ ಆಫ್ ಇಂಟ್ರೆಸ್ಟ್ ಲೋನಲ್ಲೇ ಜಾಸ್ತಿ ಮಾಡ್ತಾರೆ. ಲೋನಲ್ಲಿ ಜಾಸ್ತಿ ಮಾಡಿದ್ರೆ ಜನರು ಸೌಹಾರ್ದದಲ್ಲಿ ಲೋನ್ ತಗೊಳ್ಳಿಕ್ಕೆ ಹೋಗುದಿಲ್ಲ. ಅದರಿಂದಾಗಿ ಎರಡು ವಿಚಾರಗಳನ್ನು ಸ್ವಲ್ಪ ಪುನರ್ ಪರಿಶೀಲನೆ ಮಾಡಿ RBI ವ್ಯಾಪ್ತಿ ಬರುವಂತ ಯಾವುದೇ ಪಟ್ಟಣ ಸಹಕಾರಿ ಇರ್ಬೋದು, ನ್ಯಾಷನಲೈಸ್ ಬ್ಯಾಂಕಿಗೆ ಕೂಡ ಅವರಲ್ಲಿ ಡೆಪಾಸಿಟ್ ಮಾಡಲಿಕ್ಕೆ SLR ಅದನ್ನು ರಿಸರ್ವ್ ಇಡ್ಲಿಕ್ಕೆ ಅವಕಾಶ ಕಲ್ಪಿಸಬೇಕಾಗಿ ತಮ್ಮಲ್ಲಿ ಕೋಳ್ತೇನೆ.
Okay, GT Patil.
ಒಂದೇ ನಿಮಿಷ, ಒಂದೇ ನಿಮಿಷ, ಒಂದೇ ನಿಮಿಷ
ಸನ್ಮಾನ್ಯ
ಅಣ್ಣ ಯಶ್ಮಾ
ಸರ್. ಇನ್ನೊಂದು ವಿಷಯ ನಾ ಮರ್ತೆ. ಇದೇನ್ ಡಿಪಾಸಿಟ್ ಏನಿದೆ ಅಲ್ಲ, ಡಿಪಾಸಿಟ್ ಎವ್ರಿ 3 ಮಂತ್ಸಿಗೆ ನೀವು ಸಬ್ ರಿಜಿಸ್ಟರ್ ಕಡೆ ಹೋಗಿ ಅದನ್ನ ಪರ್ಮಿಷನ್ ತೆಗೆದುಕೊಳ್ಬೇಕು ಅಂತ ಹೇಳಿ ಅದ್ರಾಗೈತಿ.
ಈಗ ಆಗಾಗ ಮಾಡಿದ್ರೆ ಏನ್ ಮಾಡುದು ಈಗ?
ಯಾಕಂದ್ರೆ ಡಿಪಾಸಿಟ್ ಇಡ್ಬೇಕಾದ್ರೆ ಒಮ್ಮೆ ಅವ್ರು ಸಬ್ ರಿಜಿಸ್ಟರ್ ಕಡೆ ಹೋಗೋದಂದ್ರೆ ಅನ್ನೆಸ್ಲಿ ನೀವು ರಿಜಿಸ್ಟರ್ ಪೂರ್ವಾನುಮತಿಯೊಂದಿಗೆ ಅಂತ ಹೇಳಿ ಅದ್ರಾಗ ಮೆನ್ಷನ್ ಮಾಡಿರಿ. 3 ತಿಂಗಳಿಗೊಮ್ಮೆ ಅವ್ರು ಏನ್ ಡಿಪಾಸಿಟ್ ಮಾಡ್ಬೇಕು SLRದು ಅದನ್ನೈತಲ್ಲ, 3 ತಿಂಗಳಿಗೊಮ್ಮೆ ಹೂಡಿಕೆ ಮಾಡಬೇಕಿದ್ದು ಪ್ರತಿಯೊಂದು ಸಹಕಾರಿಯು ಇದಕ್ಕಾಗಿ ರಿಜಿಸ್ಟ್ರಾರ್ನ ಅನುಮತಿಗಾಗಿ ಅರ್ಜಿ ಸಲ್ಲಿಸುವುದು ಅನುಮತಿ ಪ್ರಕ್ರಿಯೆ ಮಾಡ್ಬೇಕಂತ ಹೇಳಿ ಮೆನ್ಷನ್ ಮಾಡಿರಿ. ಇದು ಪ್ರತಿ 3 ತಿಂಗಳಿಗೊಮ್ಮೆ ಸಬ್ ರಿಜಿಸ್ಟರ್ ಕಡೆ ಹೋಗಿ ರಿಜಿಸ್ಟರ್ ಕಡೆ ಪರ್ಮಿಷನ್ಗೆ ಅಪ್ಲೈ ಮಾಡೋದು ಅನ್ನೆಸ್ಲಿ ವರ್ಕ್ ಆಗ್ತದೆ. ನೀವೇನು ಅದು ಶೆಡ್ಯೂಲ್ ಬ್ಯಾಂಕು ಅಥವಾ ಈಗ Yashpal ಹೇಳ್ದಂಗ.
ಓಕೆ, GT Patil ಆಯ್ತು, ಬೆಲ್ಲದ ಹೇಳಿದ್ರಿ.
ಸನ್ಮಾನ್ಯ ಅಧ್ಯಕ್ಷರೇ, ಇವತ್ತು karnataka.